ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ರೈತರಿಗೆ ಅನುಕೂಲವಾಗಲೆಂದು ರಾಜ್ಯ ಸರ್ಕಾರವು ಕೂಡ ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ 4,000 ರೂಪಾಯಿ ಮೊತ್ತವನ್ನು ನೀಡುತ್ತಿತ್ತು. ಹೌದು, BS ಯಡಿಯೂರಪ್ಪನವರು ಕೇಂದ್ರದ ಜೊತೆಗೆ ರಾಜ್ಯ ಸರ್ಕಾರವು ಕೂಡ 4,000 ರೂಪಾಯಿ ನೀಡುವುದಾಗಿ ಘೋಷಣೆಯನ್ನ ಮಾಡಿದ್ದರು. ಆದರೆ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದಾಗ ಈ ಒಂದು ಯೋಜನೆಯನ್ನ ತೆಗೆದು ಹಾಕಿದ್ದರು. ಹೌದು, ಕಳೆದ ಒಂದು ಬಜೆಟ್ನಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಯಾವುದೇ ರೀತಿಯ ಅನುದಾನ ಸಿಕ್ಕಿಲ್ಲ. ಇದರ ಜೊತೆಗೆ ರೈತ ವಿದ್ಯಾರ್ಥಿ ನಿಧಿ ಯೋಜನೆ, ಈ ಯೋಜನೆ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ 2,000ದಿಂದ 11,000 ರೂಪಾಯಿ ತನಕ ಸಹಾಯಧನವನ್ನ ನೀಡುತ್ತಿತ್ತು. ರೈತರಿಗೆ ಅಷ್ಟೇ ಅಲ್ಲದೆ ನೇಕಾರರಿಗೆ, ಆಟೋ ಚಾಲಕರಿಗೆ ಹಾಗೂ ಟ್ಯಾಕ್ಸಿ ಚಾಲಕರಿಗೂ ಕೂಡ ಈ ಒಂದು ಯೋಜನೆಯನ್ನ ಸರ್ಕಾರ ವಿಸ್ತರಿಸಿತ್ತು.
ಆದರೆ
ಗ್ಯಾರಂಟಿ ಯೋಜನೆಗಳಿಗೆ ಹಣ ಬೇಕಾಗಿರುವ ಕಾರಣಗಳಿಂದ ಈ ಎಲ್ಲ ಯೋಜನೆಗಳನ್ನ ತೆಗೆದು ಹಾಕಿತ್ತು. ಹೌದು, ರೈತರಿಗೆ ಅನುಕೂಲವಾಗುವ ಹಲವು ಯೋಜನೆಗಳನ್ನ, ರೈತರಿಗೆ ಸಹಾಯವಾಗುವ ಯೋಜನೆಗಳನ್ನ ಬಜೆಟ್ನಲ್ಲಿ ಕೈಬಿಡಲಾಗಿತ್ತು. ಆದರೆ ಈ ಬಾರಿಯ ಬಜೆಟ್ನಲ್ಲಿ ರೈತರಿಗೆ ಇದೀಗ ಹಣವನ್ನ ಮೀಸಲಿಡಬೇಕು ಎಂದು ರೈತರು ಈಗ ಆಗ್ರಹವನ್ನ ಮಾಡಿದ್ದಾರೆ. ರೈತರ ಪರ ಬಜೆಟ್ ಅನ್ನ ಮಂಡನೆ ಮಾಡಿ, ರೈತರ ಸಾಲ ಮನ್ನಾ ಮಾಡಿ ಎಂದು ರೈತರು ಇದೀಗ ವಿವಿಧ ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಹೌದು, ಈಗಾಗಲೇ ರೈತರಿಗೆ ಬರ ಪರಿಹಾರ ಬಾರದೇ ಇರುವ ಕಾರಣದಿಂದ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, 6 ತಿಂಗಳು ಕಳೆದರೂ ಕೂಡ ರೈತರಿಗೆ ನಯಾ ಪೈಸಾ ಕೂಡ ಬರ ಪರಿಹಾರ ಬಂದಿಲ್ಲ. ರೈತನಿಗೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ 1.5 ತಿಂಗಳ ಒಳಗಾಗಿಯೇ ದುಪ್ಪಟ್ಟು ಪರಿಹಾರ ಹಣ ಸಂದಾಯವಾಗಿತ್ತು. ವಿಮಾ ಕಂಪನಿಯಿಂದ ಪರಿಹಾರ ಮೊತ್ತ ಬಂದರೂ ಕೂಡ ಬರ ಪರಿಹಾರ ಈಗ ರಾಜ್ಯ ಸರ್ಕಾರದಿಂದ ಬರುತ್ತಿಲ್ಲ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಧ್ಯಂತರ ಬೆಳೆ ವಿಮೆ ಪರಿಹಾರ ವಿಮಾ ಕಂಪನಿಗಳು ಬಿಡುಗಡೆ ಮಾಡಿದರೂ ಕೂಡ ಸರ್ಕಾರದಿಂದ ನಯಾ ಪೈಸಾ ಇನ್ನೂ ಸಿಕ್ಕಿಲ್ಲ ಎಂದು ರೈತರು ಇದೀಗ ಉಗ್ರವಾದ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ನಡೆಸಬಹುದು ಎಂದು ತಿಳಿದು ಬಂದಿದೆ.
ಉಗ್ರ.
ಹೌದು, ಸರ್ಕಾರ ಈ ರೀತಿ ರೈತರ ಪರವಾಗಿ ನಿರ್ಲಕ್ಷ್ಯವನ್ನ ವಹಿಸಿದಲ್ಲಿ ರೈತರಿಂದ ಉಗ್ರವಾದ ಹೋರಾಟ ನಡೆಯಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ.